ನಮಸ್ತೆ ವೀಕ್ಷಕರೇ, ನೈನ್ ಒನ್ ಫೈವ್ ಟ್ರೇಡ್ನ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಬ್ಯಾಂಕ್ ನಿಫ್ಟಿಯ ಒಂದು ದಿನವನ್ನು ಸೆಲೆಕ್ಟ್ ಮಾಡಿ ಅದರಲ್ಲೊಂದು ಒಳ್ಳೆ ಮೂಮೆಂಟ್ ಆಗಿರೋದನ್ನು ನಾವು ಗಮನಿಸಿ ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಹೇಗೆ ಬರ್ತೀವಿ ಬ್ಯಾಂಕ್ ನಿಫ್ಟಿಗೆ ಅಂದರೆ, ಹಿಸ್ಟ್ರಿಯಲ್ಲಿ ಹೋಗ್ತೀವಿ, ಹಿಸ್ಟ್ರಿ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಹಿಸ್ಟ್ರಿ ಚಾರ್ಟು ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ ಬೈ the way. So ಅಲ್ಲಿ ಬಂದು ಇಂಡೆಕ್ಸ್ ವ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ ಹಾಗೂ ಇಲ್ಲಿ ನಾನು ಬ್ಯಾಂಕ್ ನಿಫ್ಟಿ ಅಂತ ಸೆಲೆಕ್ಟ್ ಮಾಡಿ ಸ್ಪೆಸಿಫಿಕ್ ಡೇಟನ್ನು ಸೆಲೆಕ್ಟ್ ಮಾಡ್ತೀನಿ, ಸರಿನಾ? ಇದಾದ್ಮೇಲೆ ನಾನು ಆ ಡೇಟನ್ನು ಪರ್ಟಿಕ್ಯುಲರ್ ಆಗಿ ಇನ್ನೊಂದು ಟ್ಯಾಬಲ್ಲಿ ಓಪನ್ ಮಾಡಿದ್ದೀನಿ, ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಈಗ ನಿಫ್ಟಿಯನ್ನು ಹೇಗೆ ನೋಡಿದೀವಿ ಅದೇ ಥರ ಬ್ಯಾಂಕ್ ನಿಫ್ಟಿಯನ್ನು ಹೇಗೆ ನೋಡೋದು ಅಂತ ಇದೆ ಕಲಿಯೋಣ. ಫಸ್ಟ್ ಚಾರ್ಟ್ ಬಂದು ಫ್ಯೂಚರ್ಸ್ನ ಬೈಯರ್ಸು ಸೆಲ್ಲರ್ಸು, ಸೆಕೆಂಡ್ ಚಾರ್ಟ್ ಬಂದು ಇದರ ಡಿಫ್ರೆನ್ಸ್ ಬೈಯರ್ ಮತ್ತು ಮೈನ ಮೈನಸ್ಸು ಸೆಲ್ಲರ್ಸ್ ಇದ್ದು, ಜೀರೋದಿಂದ ಮೇಲೆ ಇದ್ರೆ ಬೈಯರ್ಸ್ ಜಾಸ್ತಿ, ಕೆಳಗಡೆ ಇದ್ರೆ ಸೆಲ್ಲರ್ಸ್ ಜಾಸ್ತಿ. ಮೂರನೇದು Nifty candles, sorry bank Nifty candle ಎಲ್ಲ ಟ್ರೇ ಇದು ಬ್ರೋಕರಲ್ಲಿ ಏನು ಸಿಗುತ್ತೆ ಅದೇನೇ ನಿಮ್ಗೆ ಇಲ್ಲೂ ಸಿಗುತ್ತೆ, ಸರಿನಾ? ನಾಲ್ಕನೇದು ಬಂದು ಆಪ್ಷನ್ಸ್ ಡೇಟಾ. ಇಲ್ಲಿ ಬಂದು ನಿಮಗೆ ಎಲ್ಲ ಸ್ಟ್ರೈಕ್ ಇದ್ದು ಆಪ್ಷನ್ಸ್ನ ಡೇಟಾ ಬರುತ್ತೆ, ಸರಿನಾ? ಗ್ರೀನ್ ಬಂದು ಪುಟ್ ಸೆಲ್ಲರ್ಸು, ರೆಡ್ ಬಂದು ಕಾಲ್ ಸೆಲ್ಲರ್ಸ್. ಈಗ ಮುಂದೆ ಬಂದ್ರೆ ಈ ಸ್ಪೆಸಿಫಿಕ್ ಡೇಟಲ್ಲಿ ಏನಾಗಿದೆ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಸ್ಪೆಷಲ್ ಆಗಿ ನೋಡಿದ್ರೆ ಯೂಶುವಲ್ಗಿಂತ ಸ್ವಲ್ಪ ಚೇಂಜಸ್ ಕಾಣಿಸ್ತಿರ್ಬೋದು ನಿಮಗೆ. ಏನಪ್ಪಾ ಅಂದ್ರೆ ಈ ಗ್ಯಾಪ್ ಬಂದು, ಅದಕ್ಕೋಸ್ಕರ ಈ ಡೇಟನ್ನು ನಾವು ಸೆಲೆಕ್ಟ್ ಮಾಡಿದ್ದೀನಿ. ನಿಮಗೆ ಇದು ಯಾವ ಡೇಟ್ ಅಂತ ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಯಾವ ಡೇಟ್ಗೆ ಈ ಥರ ಆಗಿದೆ ಅಂತ. ಸೊ ಇಲ್ಲಿ ನೋಡಿದ್ರೆ ನಮಗೆ ಬೆಳಗಡೆ ಬೆಳಗ್ಗೆಯಿಂದ ನೋಡ್ತಾ ಬರೋಣ. ಇದೇ ನನಗೆ ಅಟ್ರಾಕ್ಟ್ ಮಾಡಿರುವಂಥದ್ದು. ಬೆಳಗಡೆಯಿಂದ ಬೆಳಗ್ಗೆಯಿಂದ ನೋಡ್ತಾ ಬಂದ್ರೆ ಇಲ್ಲೂ ನೀವು ಡಿಫ್ರೆನ್ಸ್ ನೋಡ್ಬೋದು. ಝೀರೋದಕ್ಕಿಂತ ತುಂಬಾ ಜಾಸ್ತಿ ಏನಿಲ್ಲ, ಅಂದ್ರೆ ತುಂಬಾ ಕಮ್ಮಿನೂ ಇಲ್ಲ, ತುಂಬಾ ಪ್ಲಸ್ನೂ ಇಲ್ಲ ಅಲ್ವಾ? ಝೀರೋದು ಸುತ್ತಾನೆ ಸುತ್ತಾ ಇತ್ತು. ಆದ್ರೆ ಮೇ ಬಿ ಒಂದು ಹತ್ತು ಗಂಟೆ ಮೇಲೆ, ಹತ್ತು ಹತ್ತು ಕಾಲರ ಮೇಲೆ ಸ್ವಲ್ಪ ಬೈಯರ್ಸ್ ಜಾಸ್ತಿ ಆಗಿದ್ದಾರೆ. ಆಮೇಲೆ ಬಂದು ನೋಡಿದ್ರೆ ಮತ್ತೆ ಝೀರೋದ ಹತ್ರನೇ ಇದೆ, ಮತ್ತೆ ಕೆಳಗಡೆ ಬಂದಿದೆ. ಸಾಧಾರಣ ಹನ್ನೊಂದು ಹನ್ನೆರಡು ಗಂಟೆ ಮೇಲಿಂದ ತುಂಬಾ ಗ್ಯಾಪ್ ಕಾಣಿಸ್ತಿದೆ ಅಲ್ವಾ, ಸೆಲ್ಲರ್ಸೇ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ಹೇಗೆ ಮೂವ್ಮೆಂಟ್ ಆಗಿದೆ ಅಂತ ನೋಡೋಣ. ಅದೇ ತರನೇ ಜಾಸ್ತಿ ಏನು ವ್ಯತ್ಯಾಸ ಆಗಿಲ್ಲ. ಹತ್ತು ಗಂಟೆ ಆದ್ಮೇಲೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗಿದೆ. ಅದಾದ್ಮೇಲೆ ಏನಾಗಿದೆ ನೋಡೋಣ. ಸೊ ಹತ್ತು ಗಂಟೆ ಮೇಲೆ ಗ್ಯಾಪ್ ಜಾಸ್ತಿ ಆಗಿದೆ, ಕ್ರಾಸ್ ಓವರ್ ಆಗ್ತಿದೆ, ಮತ್ತೆ ಮತ್ತೆ ಕ್ರಾಸ್ ಓವರ್ ಆಗ್ತಾ ಇತ್ತು. ಇಲ್ಲಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಟೈಮಿಂದ ನಿಮಗೆ ಗ್ಯಾಪು ಸೆಲ್ಲರ್ಸ್ ಜಾಸ್ತಿ ಆಗಿದ್ದಾರೆ, ಬೈಯರ್ಸ್ ಕಮ್ಮಿ ಆಗಿದ್ದಾರೆ, ಮತ್ತೆ ಕ್ರಾಸ್ ಓವರ್ ಆಗೇ ಇಲ್ಲ. ನೋಡ್ತಾ ಹೋಗ್ತೀರಾ ಅಲ್ವಾ? ಸೊ ಮತ್ತೆ ಗ್ಯಾಪ್ ಜಾಸ್ತಿ ಆಗಿದೆ, ಜಾಸ್ತಿ ಆಗ್ತಾನೆ ಇತ್ತು even end of the day ತನಕ. ಸೊ ಮೂರು ಗಂಟೆ ಮೇಲೆ ನಾವು ವಿಶೇಷವಾಗಿ ಅದನ್ನು ಫೋಕಸ್ ಮಾಡಲ್ಲ. ಸೊ ಸಾಧಾರಣ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕದ ಗ್ಯಾಪ್ ನೋಡ್ಬೋದು. ಇಲ್ಲಿ ಏನಾಗಿದೆ ಅಂತ ನೋಡೋಣ ಪ್ರೈಸಲ್ಲಿ ಹನ್ನೆರಡು ಗಂಟೆ ಅಂದಾಜಿಗೆ, ಸರಿನಾ? ಆಲ್ರೆಡಿ ಡೇ ಹೈಯಿಂದ, ಡೇ ಹೈ ಅಂದರೆ ಐವತ್ತೊಂದು ಸಾವಿರದ ಎಂಟುನೂರ ಐವತ್ತೇಳರಿಂದ ಹನ್ನೆರಡು ಗಂಟೆ ಆಗ್ತಾ ಸಾಧಾರಣ ಐವತ್ತೊಂದು ಸಾವಿರದ ಐನೂರ ಅರವತ್ತೇಳು ಪಾಯಿಂಟ್, ಒಂದು ಮುನ್ನೂರು ಪಾಯಿಂಟ್ ಎಲ್ಲ ಇನ್ನೂರೈವತ್ತು ಮುನ್ನೂರು ಪಾಯಿಂಟ್ ಆಲ್ರೆಡಿ ಕೆಳಗಡೆ ಬಿದ್ದಿದೆ. ಸೊ ಹನ್ನೆರಡು ಗಂಟೆ ಮೇಲೆ ಏನಾಗಿದೆ ಅಂತ ನೋಡ್ತಾ ಹೋದ್ರೆ, ಎಕ್ಸಾಕ್ಟ್ಲಿ ಹನ್ನೆರಡು ಗಂಟೆ ಅಂತ ತಗೊಳ್ಳೋದಿದ್ರೆ ಕ್ಲೋಸ್ ಬಂದು ಐವತ್ತೊಂದು ಐವತ್ತೊಂದು ಸಾವಿರದ ನಾನ್ನೂರ ಅರವತ್ತ ಐದು. ಅಲ್ಲಿಂದ ಮೂರು ಗಂಟೆ ತನಕ ನಾವು ನೋಡ್ಬಿಟ್ರು ಸಾಧಾರಣ ಐವತ್ತೊಂದು ಸಾವಿರದ ನೂರ ಐವತ್ತೈದು ಅಲ್ವಾ? ಒಳ್ಳೆ ಮೂಮೆಂಟ್ ಬಂದಿದೆ. ಎಷ್ಟು ಮೂಮೆಂಟ್ ಬಂದಿದೆ? ನಾನ್ನೂರ ಐವತ್ತೈದರಿಂದ ಹಿಡ್ಕೊಂಡ್ರೆ ನೂರೈವತ್ತು, ಸೊ ಒಂದು ಮುನ್ನೂರು ಪಾಯಿಂಟಿನ ಚೇಂಜಸ್ ನಮಗೆ ಇಲ್ಲಿ ಕಾಣಿಸುತ್ತಿದೆ, ಸರಿನಾ? ಈಗ ನಾವು ಇಲ್ಲಿ ಏನು ಗ್ಯಾಪ್ ಏನಾಗಿದೆ ಅದನ್ನೆಲ್ಲ ನೋಡ್ತಾ ಬಂದ್ರು, ಸೊ ಅದನ್ನ ಇಲ್ಲಿಂದ ನೋಡ್ತಾ ಬಂದ್ರೆ ಹನ್ನೆರಡು ಗಂಟೆಯಿಂದ ತಗೊಳ್ಳೋಣ. ಹನ್ನೆರಡು ಗಂಟೆಯಿಂದ ನೋಡ್ತಾ ಬಂದ್ರೆ ಏನಾಗಿದೆ ಅಂತ, ಹನ್ನೆರಡು ಗಂಟೆಗೆ ಎ ಟಿ ಎಂ ಏನಿತ್ತು ಅಂತ ನೋಡೋಣ. ಹನ್ನೆರಡು ಗಂಟೆಗೆ ಐವತ್ತೊಂದು ಸಾವಿರದ ಐನೂರು ಅದು ಎ ಟಿ ಎಂ ಇದ್ದಿದ್ದು ಹನ್ನೆರಡು ಗಂಟೆಗೆ. ಸೊ ಇಲ್ಲಿ ಏನಾಗಿದೆ ಅಂತ ನೋಡೋಣ. ಎ ಟಿ ಎಮ್ನ ಮೇಲ್ಗಡೆ ಅಂದ್ರೆ ಹನ್ನೊಂದು ಸಾವಿರದ ಐನೂರರ ಮೇಲ್ಗಡೆ ಆರ್ನೂರು ಏಳ್ನೂರು ಎಲ್ಲ ಕಡೆನೂ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಪುಟ್ ಸೆಲ್ಲರ್ಸ್ ಕಮ್ಮಿ ಇದ್ದಾರೆ, ಅವ್ರು ಏನು ಫೈಟ್ ಮಾಡ್ತಿಲ್ಲ. ಎ ಟಿ ಎಂ ಅಲ್ಲಿ ಬಂದು ಅಬ್ವಿಯಸ್ಲಿ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ ಅಂಡ್ ಪುಟ್ ಸೆಲ್ಲರ್ಸ್ ಕಮ್ಮಿ ಇದ್ದಾರೆ. ಇಲ್ಲಿ ನಾವು ಯೂಶಲಿ ಏನು ನೋಡ್ತೀವಿ ಅಂದ್ರೆ ಎ ಟಿ ಎಮ್ನ minus hundred minus two hundred ಬರ್ತಿದ್ದಂಗೆ put sellers ತುಂಬಾ ಜಾಸ್ತಿ ಇರ್ತಾರೆ, ಕಾಲ್ ಸೆಲ್ಲರ್ಸ್ ಕಮ್ಮಿ ಇರ್ತಾರೆ. ಅಂದ್ರೆ ಎರಡು ಪಟ್ಟು ಅಂತ ಅನ್ಕೋಬಹುದು, ಸರಿನಾ? ಬಟ್ ಈ ಪರ್ಟಿಕ್ಯುಲರ್ ದಿನ ಹನ್ನೆರಡು ಗಂಟೆಗೆ ಏನಾಗಿದೆ ಅಂದ್ರೆ ಪುಟ್ ಸೆಲ್ಲರ್ಸು ಫೈಟ್ ಮಾಡ್ತಿಲ್ಲ. ಎಲ್ಲಿ ಫೈಟ್ ಮಾಡ್ತಿದ್ದಾರೆ ಅಂದ್ರೆ ಐವತ್ತೊಂದು ಸಾವಿರದ ಐವತ್ತೊಂದು ಸಾವಿರದಲ್ಲಿ ಫೈಟ್ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ನೋಡಿದ್ರೆ ನಾಲ್ಕು ಪಟ್ಟು ಜಾಸ್ತಿ, ಆಲ್ಮೋಸ್ಟ್ ನಾಲ್ಕು ಪಟ್ಟು ಜಾಸ್ತಿ ಇದ್ದಾರೆ. ಬೇರೆ ಎಲ್ಲೂ ನಾಲ್ಕು ಪಟ್ಟು ಇಲ್ಲ, ಎರಡು ಪಟ್ಟು ಕಾಣಿಸ್ತಿಲ್ಲ, ಎರಡು ಪಟ್ಟು ಇಲ್ಲೊಂದು ಕಡೆ ಕಾಣಿಸ್ತಿದೆ, ಬಟ್ ಬೇರೆ ಎಲ್ಲೂ ನಿಮಗೆ ಅಷ್ಟೊಂದು ಕಾಣಿಸ್ತಿಲ್ಲ ಅಲ್ವಾ? ನನ್ನ ಪರ್ಸನಲ್ ನೀವು ಕೇಳಿದ್ರೆ ಇಲ್ಲೇನಾಗ್ಬೋದು ಅಂತ ಹೇಳಿದ್ರೆ, ನಾನು ಈ ಡೇಟಾ ನೋಡಿದ್ರೆ ನಾನು ಹೇಳ್ತೀನಿ, ಇಲ್ಲಿಂದ ಸ್ಲಿಪ್ ಆಗಿ ಇಲ್ಲಿ ಹೋಗ್ಬೋದು, ಇಲ್ಲೂ ಸ್ಟ್ರೆಂತ್ ಇಲ್ಲ, ಸ್ಲಿಪ್ ಆಗಿ ಇಲ್ಲಿ ಹೋಗ್ಬೋದು, ಇಲ್ಲೇನಾದ್ರೂ ನಿಂತ್ಕೋಬೋದು, ಯಾಕೆಂದ್ರೆ ಡಬಲ್ ಇದೆ. ಓಕೆ, ಬಟ್ ಈ ಐದು ಸಾವಿರದ ಐನೂರರಿಂದ ಐದು ಸಾವಿರದ ಇನ್ನೂರಕ್ಕೆ ಬರೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇಲ್ಲಿ ತನಕ ಬಂದಾಗ ಮತ್ತೆ ನಾವು ನೋಡ್ಕೋಬೇಕು ಐದು ಸಾವಿರದ ಇನ್ನೂರಲ್ಲಿ ಪುಟ್ ಸೆಲ್ಲರ್ಸ್ ಸ್ಟ್ರೆಂತ್ ಇದಾರಾ ಅಂತ, ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡೋಣ ಅಂದ್ರೆ, ವಿಡಿಯೋ ತುಂಬಾ ಲೆಂದಿ ಆಗುತ್ತೆ, ಅದಕ್ಕೋಸ್ಕರ ನಾನು ಹತ್ತು ಅಥವಾ ಹದಿನೈದು ನಿಮಿಷದ ಗ್ಯಾಪ್ ನೋಡ್ತಾ ಹೋಗ್ತೀನಿ. ನೀವು ಡೇಟ್ ತಿಳಿದ್ರೆ ನೀವು ಒಂದೊಂದು ನಿಮಿಷಕ್ಕೂ ನೋಡ್ತಾ ಹೋಗ್ಬೋದು, ಇದೇ ತರಾನೇ ಡೇಟ್ ಟೈಮ್ ಚೇಂಜ್ ಮಾಡಿಕೊಂಡು. ಸದ್ಯಕ್ಕೆ ಹತ್ತು ನಿಮಿಷದ ನೋಡ್ತೀನಿ ಏನಾಗಿದೆ ಅಂತ. ಐವತ್ತೊಂದು ಸಾವಿರದ ಐನೂರಲ್ಲಿ ನಾವು ಏನು ಪುಟ್ ಬೈ ಮಾಡ್ತೀವಿ ಅನ್ಕೊಳ್ಳೋಣ, ಸರಿನಾ? ಹನ್ನೆರಡು ಹತ್ತಕ್ಕೆ ಏನಾಗಿದೆ ಅಂದ್ರೆ ಸಾಮಾನ್ಯವಾಗಿ ಅದೇ ತರ ಕಾಣಿಸ್ತಿದೆ ಅಲ್ವಾ? ಎಲ್ಲೂ ನಿಮಗೆ ಪುಟ್ ಸೆಲ್ಲರ್ಸ್ ಸ್ಟ್ರೆಂತ್ ಇಲ್ಲ, ಇರೋದು ಐದು ಸಾವಿರದ ನೂರಲ್ಲೇನೆ. ಓಕೆ, ಇನ್ ಕೇಸ್ ನಾನು ಹನ್ನೆರಡು ಗಂಟೆಗೆ ಎಂಟ್ರಿ ತಗೊಂಡೆ, ಪುಟ್ ಅನ್ನು ಬೈ ಮಾಡಿದೆ ಅಂತಂದ್ರೆ ನಾನು ಹೋಲ್ಡ್ ಮಾಡ್ತೀನಿ, ಸರಿನಾ? ಈಗಿನ ಹನ್ನೆರಡು ಇಪ್ಪತ್ತಕ್ಕೆ ನೋಡೋಣ. ಇಲ್ಲಿ ಬಂದಾಗ ಆಲ್ರೆಡಿ ನೂರು ಪಾಯಿಂಟ್ ಕೆಳಗಡೆ ಬಂದಿದೆ, ಐವತ್ತೊಂದು ಸಾವಿರದ ನಾನ್ನೂರಕ್ಕೆ ಬಂದಿದೆ. ಇಲ್ಲೂ ನೋಡಿದ್ರೆ ನಿಮಗೆ ಸ್ಟ್ರೆಂತ್ಗಳು ತುಂಬಾ ಇಲ್ಲ ಅಲ್ವಾ? ಮತ್ತೆ ಸ್ಟ್ರೆಂತ್ ಇರೋದು ಐದು ಸಾವಿರದ ನೂರಲ್ಲೇನೆ. ಆಮೇಲೆ ಮತ್ತೆ ನೋಡೋಣ ಹನ್ನೆರಡು ಸಾವಿರದ ಸಾರಿ ತಪ್ಪಾಯ್ತು ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಇಲ್ಲಿ ನೋಡಿದ್ರೆ ಮತ್ತೆ ಎ ಟಿ ಎಂ ಅಲ್ಲೇ ಇದೆ, ತುಂಬಾ ಚೇಂಜಸ್ ಏನೂ ಇಲ್ಲ. ಹಾಗೆ ಇಲ್ಲಿ ನೋಡ್ತಾ ಹೋದ್ರೆ ಯಾವಾಗ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ನೋಡಿದ್ರೆ ಸೆಲ್ಲರ್ಸ್ ಜಾಸ್ತಿನೇ ಇದ್ದಾರೆ, ಬೈಯರ್ಸು ಕಮ್ಮಿನೇ ಇದ್ದಾರೆ. ಗ್ಯಾಪ್ ನೋಡ್ತಾ ಹೋದ್ರೂ ಮೈನಸ್ ಅಲ್ಲೇ ಇದೆ, ಮೈನಸ್ ಗ್ಯಾಪ್ ಅಲ್ಲೇನೆ ಹನ್ನೆರಡು ಸಾವಿರ ಸಾರಿ ಹದಿನಾರು ಸಾವಿರ ಆ ಥರ ಎಲ್ಲ ಗ್ಯಾಪ್ಗಳು ಮೇಂಟೈನ್ ಮಾಡ್ತಾ ಬಂದಿದ್ದಾರೆ, ಸರಿನಾ? ಹಾಗೆ ಹನ್ನೆರಡು ನಲ್ವತ್ತಕ್ಕೆ ನೋಡ್ ನೋಡೋಣ.
ಎ ಟಿ ಎಮ್ ಅಲ್ಲೇ ಇದೆ. ಓಕೆ, ಹೋಲ್ಡ್ ಮಾಡ್ತಾನೆ ಇರ್ತೀನಿ. ಹನ್ನೆರಡು ನಲ್ವತ್ತು ಇಲ್ಲಿ ನೋಡಿದರೆ ನನಗೆ ವ್ಯತ್ಯಾಸ ಇಪ್ಪತ್ತು ಸಾವಿರ ವ್ಯತ್ಯಾಸ ಕಾಣಿಸ್ತಿದೆ. ಹೋಲ್ಡ್ ಮಾಡ್ತೀನಿ ಇನ್ ಕೇಸ್ ನಾನು ಎಂಟ್ರಿ ತಗೊಂಡ್ರೆ. ಇದೆಲ್ಲ ಎಜುಕೇಷನಲ್ಲಿ ಹೇಳ್ತಿರುವಂಥದ್ದು, ನೀವು ಆ ಥರನೇ ಮಾಡಬೇಕು ಅಂತಲ್ಲ. ಸೊ ಹನ್ನೆರಡು ಐವತ್ತಕ್ಕೆ ನೋಡಿದರೆ ಅದೇ ಸ್ಥಿತಿಯಲ್ಲಿದೆ, ಬಟ್ ಸ್ವಲ್ಪ ಮೇಲ್ಗಡೆ ಬಂದಿದೆ. ಯಾಕೆ ಅಂತ ನೋಡಿದರೆ ಹನ್ನೆರಡು ನಲ್ವತ್ತರಿಂದ ಮತ್ತೆ ನೋಡೋಣ. ಹನ್ನೆರಡು ನಲ್ವತ್ತಕ್ಕೆ ಏನಾಗಿದೆ ಅಂದರೆ ಇಲ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಆಗಿದ್ದಾರೆ ಹಾಗೂ ಕಾಲ್ ಸೆಲ್ಲರ್ಸ್ ಕಮ್ಮಿ ಆಗಿದ್ದಾರೆ. ಇದು ಒಂದು ರೀಸನ್ ಇರ್ಬೋದು ಶಿಫ್ಟ್ ಆಗೋಕ್ಕೆ, ಸರಿನಾ? ಹನ್ನೆರಡು ನಲ್ವತ್ತರಿಂದ ನೋಡ್ತಾ ಬಂದರೆ ಇಲ್ಲಿ ವ್ಯತ್ಯಾಸ ಏನೂ ಆಗಿಲ್ಲ ಅಲ್ವಾ? ಸೆಲ್ಲರ್ಸ್ ಕಮ್ಮಿ ಏನಾಗಿಲ್ಲ, ಬೈಯರ್ಸ್ ಜಾಸ್ತಿ ಏನಾಗಿಲ್ಲ. ಆದ ಕಾರಣ ನಾನು ಹೋಲ್ಡ್ ಮಾಡ್ತಾನೇ ಇರ್ತೀನಿ. ಈ ಒಂದು ಇಲ್ಲಿ ಶಿಫ್ಟ್ ಆದ್ರೂ, ಎ ಟಿ ಎಮ್ ಶಿಫ್ಟ್ ಆಗಿದೆ ಅಂತ ನಾನು ಏನು ಚೇಂಜ್ ಮಾಡಲ್ಲ. ಈ ಒಂದು ಗಂಟೆಗೆ ಏನಾಗಿದೆ ಅಂತ ನೋಡೋಣ. ಒಂದು ಒಂದು ಓಕೆ, ಎನಿವೆ ಮತ್ತೆ ಕೆಳಗಿಳಿದಿದೆ, ಹನ್ ಐವತ್ತೊಂದು ಸಾವಿರದ ನಾನ್ನೂರಕ್ಕೆ ಬಂದಿದೆ. ಸ್ಟ್ರೆಂತ್ ಸ್ವಲ್ಪ ಬರ್ತಿದೆ ಇಲ್ಲಿ. ಸೊ ನಾನು ಹೋಲ್ಡ್ ಮಾಡ್ತೀನಿ, ಏನೂ ಮಾಡಲ್ಲ ಚೇಂಜಸ್ಸು. ಒಂದು ಹತ್ತಕ್ಕೆ ನೋಡ್ತೀನಿ, ಆವಾಗ ಆಲ್ರೆಡಿ ಸ್ಲಿಪ್ ಆಗಿ ಹನ್ ಐವತ್ತೊಂದು ಸಾವಿರದ ನಾನ್ನೂರಿಂದ ಮುನ್ನೂರು ಬಂದು ಮುನ್ನೂರಿಂದ ಇನ್ನೂರಕ್ಕೆ ಬಂದಾಗಿದೆ. ಓಕೆ, ಬೇಕು ಅಂದರೆ ಒಂದು ಗಂಟೆ ಐದು ನಿಮಿಷಕ್ಕೆ ನೋಡೋಣ. ಹೌದು, ಒಂದು ಸ್ಲಿಪ್ ಆಗಿದೆ. ಇಲ್ಲೇನು ತುಂಬ ಸ್ಟ್ರೆಂತ್ ಏನೂ ಇಲ್ಲ, ಇಲ್ಲೂ ಸ್ಟ್ರೆಂತ್ ಏನಿಲ್ಲ. ಸೊ ಚಾನ್ಸಸ್ಸು ನಾನು ಇನ್ನೂ ಏನು ನಾನು ನನ್ನ ಗುರಿ ಏನಿದೆ ಅಂದರೆ ಅದು ಐದು ಸಾವಿರದ ಐ ಐವತ್ತೊಂದು ಸಾವಿರಕ್ಕೆ ಹೋಗುತ್ತೆ ಅನ್ನೋ ಗುರಿ ಇದೆ. ಸೊ ಮತ್ತೆ ನೋಡ್ತಾ ಇದ್ರೆ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನೋಡೋಣ. ಅಲ್ಲೇ ಇದೆ, ಐವತ್ತೊಂದು ಸಾವಿರದ ಇನ್ನೂರಲ್ಲಿದೆ. ಇಲ್ಲೊಂದು ಸ್ವಲ್ಪ ಸ್ಟ್ರೆಂತ್ ಇದೆ, ತುಂಬ ಸ್ಟ್ರೆಂತ್ ಏನಿಲ್ಲ. ಇಲ್ಲಿ ಕಾಲ್ ಸೆಲ್ಲರ್ ಸ್ಟ್ರೆಂತ್ ಇಲ್ಲ, ಅದನ್ನು ನೋಡ್ಕೋಬೇಕಾಗುತ್ತೆ. ಕಾಲ್ ಸೆಲ್ಲರ್ ಸ್ಟ್ರೆಂತ್ ಇಲ್ಲ. ಇಲ್ಲಿ ಇನ್ ಕೇಸ್ ಐವತ್ತೊಂದು ಸಾವಿರದ ಇನ್ನೂರಲ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಆದರೆ ಅದು ಮೇಲ್ಗಡೆ ಹೋಗೋ ಚಾನ್ಸಸ್ ಇರುತ್ತೆ ಅಲ್ವಾ? ಇದನ್ನು ಕೇರ್ಫುಲ್ ಆಗಿ ನೋಡಬೇಕು. ಸೊ ನೀವು ತುಂಬ ಸೇಫ್ ಆಗಿ ಆಡಬೇಕು ಅಂತಂದರೆ ಈಗ ಹತ್ತು ಲಾಟ್ ಆಲ್ರೆಡಿ ತಗೊಂಡಿದ್ರೆ ಒಂದು ಐದು ಲಾಟನ್ನು ನೀವು ಸೇಲ್ ಮಾಡ್ಬೋದು. ಯಾಕೆಂದರೆ ನಿಮಗೊಂದೊಳ್ಳೆ ಪಾಯಿಂಟ್ ಗೇನ್ ಆಗಿರುತ್ತೆ. ಅದನ್ನು ಪ್ರೈಸ್ ಮೂಮೆಂಟು ತೋರಿಸ್ತೀನಿ ನಾನು. ಸೊ ಅಲ್ಲಿ ಬಂದು ಓಕೆ, ಮತ್ತೆ ನೆಕ್ಸ್ಟ್ ನೋಡಿದ್ರೆ ಒಂದೂವರೆಗೆ ನೋಡ್ತೀವಿ, ಒಂದು ಮೂವತ್ತಕ್ಕೆ ನೋಡ್ತೀವಿ. ಅಲ್ಲೇ ಇದೆ. ನಿಮಗೆ ಪುಟ್ ಸೆಲ್ಲರ್ಸ್ ಜಾಸ್ತಿ ಆಗ್ತಿದ್ದಾರೆ, ಇಲ್ಲೂ ಪುಟ್ ಸೆಲ್ಲರ್ಸ್ ಜಾಸ್ತಿ ಆಗಿದೆ. ಗಮನ ಇಟ್ಟು ಕೇಳೋಣ. ಇಲ್ಲಿ ನಾನು ಸೇಫಾಗಿ ಆಡೋದಿದ್ರೆ ನಾನು ಅರ್ಧ ಭಾಗವನ್ನು ಎಕ್ಸಿಟ್ ಮಾಡ್ತಿದ್ದೆ, ಸರಿನಾ? ಇಲ್ಲ ಅಂತಂದರೆ, ಇಲ್ಲ ಸ್ವಲ್ಪ ನನಗೆ ರಿಸ್ಕ್ ಎಪಟೈಟ್ ಇದೆ ಅಂತಂದರೆ ನಾನು ಹೋಲ್ಡ್ ಮಾಡ್ತೀನಿ, ಸರಿನಾ? ನೆಕ್ಸ್ಟ್ ಕಂಟಿನ್ಯೂ ಮಾಡಿದರೆ ಅದೇ ಸ್ಥಿತಿಯಲ್ಲಿದೆ, ಏನೂ ಚೇಂಜಸ್ ಮಾಡಲ್ಲ. ಇಲ್ಲಿ ನೀವು ಏನು ತುಂಬ ಸೇಫ್ ಆಗಬೇಕು ಅಂದರೆ ಎಕ್ಸಿಟು ಆಗ್ಬೋದು, ಪೂರ್ತಿ ಎಕ್ಸಿಟ್ ಆಗ್ಬೋದು. ಬಟ್ ನಾನು ಮೂರು ಗಂಟೆ ತನಕ ಏನಾಗಿದೆ ಅಂತ ನೋಡ್ತಾ ಹೋಗ್ತಿದ್ದೀನಿ. ಸೊ ಎರಡು ಗಂಟೆಗೆ ಏನಾಯಿತು ಅಂತ ನೋಡೋಣ. ಎರಡು ಗಂಟೆ ಬಂದರೆ ಅದೇ ಸ್ಥಿತಿಯಲ್ಲಿದೆ. ಸೊ ಜಾಸ್ತಿ ಸ್ಟ್ರೆಂತ್ ಇಲ್ಲ ಪುಟ್ ಸೆಲ್ಲರ್ಸು ಇಲ್ಲಿದೆ ಐವತ್ತೊಂದು ಸಾವಿರದ ನೂರಲ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ, ಕಾಲ್ ಸೆಲ್ಲರ್ಸ್ ಕಮ್ಮಿ ಇದ್ದಾರೆ. ಹೋಲ್ಡ್ ಮಾಡಬಹುದು. ಓಕೆ, ಇಲ್ಲಿಗೆ ನೆಕ್ಸ್ಟ್ ಕಾಲು ಗಂಟೆಯಲ್ಲಿ ನೋಡ್ತಾ ಇದ್ದೀನಿ, ಅಲ್ಲೇ ಇದೆ ಸಿಚುವೇಶನ್, ಏನೂ ಚೇಂಜ್ ಆಗಿಲ್ಲ. ಎರಡು ಮೂವತ್ತು ಹೋಲ್ಡ್ ಮಾಡ್ತೀನಿ. ನಿಮಗೆ ತುಂಬ ಡಿ ಕೆ ಆಗಿ ಇದಾಗುತ್ತೆ ಅಂತಲ್ಲ ಇದ್ದರೆ ನೀವು ಎಕ್ಸಿಟ್ ಆಗ್ಬೋದು, ಪರವಾಗಿಲ್ಲ. ಬಟ್ ಒಳ್ಳೆ ರ್ಯಾಲಿನ ಹೇಗೆ ಹಿಡಿಯೋದು ಅಂತ ನೋಡ್ಬೋದು ಇಲ್ಲಿ. ಓಕೆ, ಸೊ ಸ್ಥಿತಿ ಅದೇ ಇದೆ, ಏನೂ ಚೇಂಜಸ್ ಆಗಿಲ್ಲ. ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ನೋಡೋಣ ಏನಾಗಿದೆ ಅಂತ. ಅದರಲ್ಲೇ ಇದೆ.
ಸೊ ನಮಗೆ ಇನಿಷಿಯಲಿ ಇದ್ದಿದ್ದು ಸ್ಟ್ರೆಂತ್ ಐವತ್ತೊಂದು ಸಾವಿರದಲ್ಲಿ ನಾವು ಅದನ್ನು ಗಮನ ಇಟ್ಕೋಬೇಕಾಗುತ್ತೆ. ಮತ್ತದೇ ಸ್ಥಿತಿಯಲ್ಲಿದೆ, ನಾವು ಟಾರ್ಗೆಟ್ ಅಂತಲೇ ಅನ್ಕೋಬೋದು ಅದನ್ನು, ಸರಿನಾ? ಅಲ್ಲೇ ಇದೆ, ಏನೂ ಚೇಂಜಸ್ ಆಗಿಲ್ಲ. ಓಕೆ, ಆಲ್ರೆಡಿ ನಾವು ಮೂರು ಸಾರಿ ಮೂರು ಗಂಟೆಗೆ ಬಂದಾಗಿದೆ ಅಲ್ವಾ? ಸೊ ಹನ್ನೊಂದು ಸ ಐವತ್ತೊಂದು ಸಾವಿರದ ಇನ್ನೂರಿಗೆ ಬಂದಿದೆ. I think in between ಎಲ್ಲೋ ಕೆಳಗಡೆ ಬಿದ್ದಿದೆ, ಅದನ್ನು ನೋಡ್ಕೋಬೋದು ನಾವು. ಎರಡು ಗಂಟೆ ಐವತ್ತೈದು ನಿಮಿಷದ್ರೂ ನೋಡ್ಬೋದು ನಾವು. ಓಕೆ, ಹನ್ನೊಂದು ಸಾವಿರದ ನೂರಲ್ಲಿದೆ. ಇನ್ನೊಂದು ಒಂದೊಂದೇ ನಿಮಿಷನೂ ಲೈವಲ್ಲಿ ಹೋಗ್ತಿದ್ರೆ ನೀವು ಒಂದೊಂದೇ ನಿಮಿಷ ನೋಡ್ತಾ ಹೋಗ್ತೀರಾ. ಸೊ ಅದನ್ನು ನಾವು ನೋಡ್ತಾ ಹೋಗ್ಬೋದು, ಸರಿನಾ? ಏನಾಗಿದೆ ಅಂತ ನಾನು ಎಕ್ಸಾಕ್ಟ್ಲಿ ಕ್ಯಾಚ್ ಮಾಡೋಕ್ಕೆ ನೋಡ್ತಾ ಇದ್ದೀನಿ ಇಲ್ಲಿ. ಸೊ ಐವತ್ತೊಂದು ಸಾವಿರದ ನೂರು ಬಂದಿರಲಿಲ್ಲ, ಮತ್ತೆ ಮೇಲ್ಗಡೆ ಹೋಗಿದೆ ಮೂರು ಗಂಟೆಗೆ. ಮೂರು ಗಂಟೆಗೆ ಪರ್ಸನಲಿ ನಾನು ಹೇಳೋದಿದ್ರೆ it is ಒಂಥರ ಡೇ ಎಂಡ್, ಅದರಿಂದ ಆಚೆ ತುಂಬ ವಾಲಟೈಲಿಟಿ ಇರುತ್ತೆ. ಇಲ್ಲೂ ನೀವು ನೋಡ್ಬೋದು. ಸೊ ಡ್ರಾಸ್ಟಿಕಲಿ ಚೇಂಜ್ ಆಗುತ್ತೆ, ಅದನ್ನೆಲ್ಲ ಮಾಡ್ತೀವಿ. ಸೊ ಆದ ಕಾರಣ ನೀವು ಆದಷ್ಟು ಹನ್ನೆರಡು ಸಾವಿರದ ಐವತ್ತೊಂದು ಸಾವಿರ ಅಂತ ಇದ್ದರೆ ಐವತ್ತೊಂದು ಸಾವಿರದ ನೂರಲ್ಲಿ ಎಷ್ಟು ಪಾಯಿಂಟ್ ಕವರ್ ಆಗಿದೆ ನೋಡ್ಕೊಂಡು ಎಕ್ಸಿಟ್ನೂ ಆಗ್ಬೋದು. ಈಗ ನಾವು ಪ್ರೈಸ್ ನೋಡಬೇಕಾಗುತ್ತೆ. ಐವತ್ತೊಂದು ಸಾವಿರದ ಐನೂರಲ್ಲಿ ನಾವು ಎಂಟ್ರಿ ತೊಗೊಂಡಿದ್ವಿ ಪಿ ಇ ಅಲ್ಲಿ, ಪಿ ಇ ಬೈ ಮಾಡಿದ್ವಿ. ಸೊ ಅದನ್ನು ಹನ್ನೆರಡು ಗಂಟೆಗೆ ಅಂತಲೇ ಅನ್ಕೊಳ್ಳೋಣ. ಏನು ಪ್ರೈಸ್ ಇತ್ತು ಮತ್ತು ಮೂರು ಗಂಟೆಗೆ ಏನು ಪ್ರೈಸ್ ಇದೆ ಅಂತ. ಹನ್ನೆರಡು ಗಂಟೆಗೆ ನಾವು ನೋಡಿದ್ರೆ ಪ್ರೈಸ್ ಬಂದು ಹೈಯೆಸ್ಟ್ ಬಂದು ಇನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಬಂದಿದೆ. ಹಾಗೂ ಮೂರು ಗಂಟೆಗೆ ನಾವು ನೋಡೋದಿದ್ರೆ ಕ್ಲೋಸ್ ಬಂದು ಮುನ್ನೂರ ಎಂಬತ್ತೆಂಟು. ಓಕೆ, ಮುನ್ನೂರ ಎಂಬತ್ತೆಂಟು. ಸೊ ಸಾಧಾರಣ ನಮಗೆ ನೂರು ನೂರೈವತ್ತು ರೂಪಾಯಿಗಳನ್ನು ಇದರಲ್ಲಿ ನಾವು ಗಳಿಸ್ಬೋದಿತ್ತು. ನಾನಿಲ್ಲಿ ಟಾಪ್ ತಗೊಂಡು ಅಥವಾ ಬಾಟಮ್ ತಗೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿಲ್ಲ, ಏನು ಐನೂರು ರೂಪಾಯಿ ಗಳಿಸ್ಬೋದಿತ್ತು ಅದು ಇದು ಅಂತ. ಒಂದು ಒಳ್ಳೆ ಡೇಟಾ ನೋಡ್ಕೊಂಡು ಹೇಗೆ ರೈಡ್ ಮಾಡ್ಬೋದಿತ್ತು ಅನ್ನೋದನ್ನು ಇದರಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಮುಂದೆ ಬಂದು ಇದನ್ನು ನಾನು ಪರ್ಟಿಕ್ಯುಲರ್ಲಿ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನನಗೆ ಒಬ್ಬರು ಬಂದು ಡಿಸ್ಕಾರ್ಡಲ್ಲಿ ಬಂದು ನನಗೆ ಮೆಸೇಜ್ ಮಾಡ್ತಾರೆ, ಈ ಥರ ನಾನು ಮಾಡಿದ್ದೆ ಅನ್ನೋದನ್ನು, ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡಿದ್ದೆ ಅನ್ನೋದನ್ನು. ಅವಾಗ ನಾನು ಅಂದ್ಕೊಂಡೆ ಏನಕ್ಕೆ ಬ್ಯಾಂಕ್ ಬ್ಯಾಂಕ್ ನಿಫ್ಟಿ ಬಗ್ಗೆ ಒಂದು ವಿಡಿಯೋ ಮಾಡಬಾರ್ದು ಅಂತ, ಅದು ರೀಸನ್ ಆಗಿತ್ತು. ಸೊ ಡಿಸ್ಕಾರ್ಡಲ್ಲಿ ಜಾಯ್ನ್ ಆಗಿ ನಮ್ಮ ಜೊತೆ ಒಂದು ಸ್ವಲ್ಪ ಇಂಟ್ರಾಕ್ಷನ್ ಮಾಡಿ, ನಮಗೂ ಸ್ವಲ್ಪ ನಿಮ್ಗೆ ಏನು ಎಜುಕೇಟ್ ಮಾಡ್ಬೋದು ಅಂತ ನಮಗೂ ಗೊತ್ತಾಗ್ಬಿಡುತ್ತೆ, ನಾವು ಜಾಸ್ತಿ ಜಾಸ್ತಿ ವಿಡಿಯೋನ ಮಾಡ್ಬೋದು, ಸರಿನಾ? ಡಿಸ್ಕಾರ್ಡ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ನಾವು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ತೀವಿ, ಅದನ್ನು ನೋಡ್ಕೋಬೋದು. ಏನಾದ್ರು ಕ್ವಶನ್ಸ್ ಇದ್ದರೆ WhatsApp ನಂಬರ್ ಇದೆ ಫೂಟರಲ್ಲಿ, ಸೊ WhatsApp ನಂಬರನ್ನು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಕಾಲ್ ಮಾಡ್ಬೋದು, ಸರಿನಾ? ಪ್ರೈಸಿಂಗ್ ಟ್ಯಾಬಿಗೆ ಹೋಗ್ಬಿಟ್ಟು ಏನು ಪ್ರೈಸಿಂಗ್ ಇದೆ ಅಂತ ನೋಡ್ಕೋಬೋದು. ನಮ್ಮ ನಮ್ಮನ್ನು ಭೇಟಿ ಮಾಡಿ ಕೂಪನ್ ಕೋಡ್ಗಳನ್ನು ತಗೋಬೋದು. ಹಾಗೆ ಪ್ರೈಸಿಂಗ್ ಬಂದು ಎರಡು ಪ್ಲ್ಯಾನಲ್ಲಿ ನಿಮಗೆ ಬ್ಯಾಂಕ್ ನಿಫ್ಟಿ ಇನ್ಕ್ಲೂಡ್ ಆಗಿದೆ. ಬ್ಯಾಂಕ್ ಆಗಲೇ ಹೇಳ್ದಂಗೆ ಹಿಸ್ಟ್ರಿ ಎಲ್ರಿಗೂ ಫ್ರೀ, ನೀವು ಏನೂ ಪೇಮೆಂಟ್ ಮಾಡೋಂಗಿಲ್ಲ. ಪ್ರತಿದಿನ ನಾಲ್ಕೂವರೆ ಗಂಟೆಗೆ ಹಿಸ್ಟ್ರಿಯಲ್ಲಿ ನಿಮಗೆ ಆ ದಿನದ್ದು ಅಪ್ಡೇಟ್ ಆಗಿರುತ್ತೆ, ನೀವು ನೋಡ್ಕೋಬೋದು. ಆಮೇಲೆ ಪ್ಲ್ಯಾನ್ ತಗೊಂಡವರಿಗೆ ಲೈವ್ ಆಗಿ ಬ್ಯಾಂಕ್ ನಿಫ್ಟಿನೂ ಸಿಗುತ್ತೆ, ಬ್ಯಾಂಕ್ ನಿಫ್ಟಿಯನ್ನು ನೋಡ್ಬೋದು. ಅದ್ರ ಜೊತೆಗೆ ನಿಫ್ಟಿ ಜೊತೆಗೆ ಬ್ಯಾಂಕ್ ನಿಫ್ಟಿ ಜೊತೆಗೆ ಸೆನ್ಸೆಕ್ಸು, ಫಿನ್ ನಿಫ್ಟಿ ನಾಲ್ಕು ಲೈವ್ ಡೇಟಾ ನಿಮ್ಗೆ ಸಿಗುತ್ತೆ. ಹಿಸ್ಟ್ರಿಯಲ್ಲಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದು ಸಿಗುತ್ತೆ, ಸರಿನಾ? ಅದನ್ನು ಗಳಿಸ್ಬೋದು. ನೀವು ನಮ್ಮ WhatsApp ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಡಿಸ್ಕಾರ್ಡಲ್ಲಿ ಜಾಯ್ನ್ ಆಗ್ಬೋದು, ಅಲ್ಲಿ ನಮ್ಮ ಜೊತೆ ಚರ್ಚೆ ಮಾಡಬಹುದು, ಸರಿನಾ? ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.